ಇವತ್ತು ಒಬ್ಬ ರಾಜ್ಯ ಕಂಡಂತಹ ಮಹಾನ್ ಕಲಾವಿದ, ಎಲ್ಲ ಮನೆಯ ಮಾತಾಗಿರ್ತಕ್ಕಂತಹ ಪ್ರೀತಿ ಪಾತ್ರವಾಗಿದ್ದಂತಹ ಅಪ್ಪು ಅವರ ಹುಟ್ಟುಹಬ್ಬದ ಐವತ್ತನೇ ಹುಟ್ಟುಹಬ್ಬವನ್ನು ಎಲ್ಲ ಪವರ್ ಸ್ಟಾರ್ ಅಭಿಮಾನಿಗಳು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಬಸವನಗುಡಿಯಲ್ಲಿ ಜಲಗರಮ್ಮನ ದೇವಸ್ಥಾನದ ಪಕ್ಕದಲ್ಲಿ ಭಾಳ ಸಂತೋಷ ಆಗಿದೆ. ಎಲ್ಲ ಅಭಿಮಾನಿಗಳಿಗೆ ನಾನು ಶುಭವನ್ನು ಕೋರ್ತಾ ಅಪ್ಪು ಅವರ ಆದರ್ಶಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಸಮಾಜಮುಖಿಯಾಗಿ ಎಲ್ಲರ ಜೊತೆಯಲ್ಲಿ ಸೌಹಾರ್ದವಾಗಿ ಕೆಲಸ ಮಾಡ್ಕೊಂಡು ಹೋಗಿ ಅಂಥೇಳಿ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಸರ್ ನಮಸ್ತೆ ಎಲ್ಲರಿಗೂ. ನಮ್ಮ ಹೆಸರು ಸುರೇಶ್ ಆರ್ಯ ಅಂತೇಳಿ. ಇಲ್ಲಿ ನಾವೊಬ್ಬರೇ ಅಂತಲ್ಲ, ನಮ್ಮ ಸ್ನೇಹಿತರು ದರ್ಶನ್, ಮಲ್ಲೇಶಣ್ಣ, ಹರೀಶ್, ಕುಮಾರ್, ನಮ್ಮ ಗುರುಗಳು, ಪ್ರತಿಯೊಬ್ಬರು ನಾವೆಲ್ಲ ಸೇರಿ ವರ್ಷ ವರ್ಷ ಇದನ್ನು ಆಚರಣೆ ಮಾಡ್ತಾ ಬಂದ್ವಿ. ಈ ಮೂರನೇ ವರ್ಷ ಇನ್ನೂ ಮುಂದಕ್ಕೆ ಇನ್ನೂ ಸಕ್ಸಸ್ಫುಲ್ಲಾಗಿ ನಾವೆಷ್ಟು ನಾವು ಎಲ್ಲಿವರೆಗೂ ಜೀವಂತವಾಗಿರ್ತೀವೋ ಅಲ್ಲಿ ತನಕ ಅಪ್ಪು ಅವ್ರನ್ನ ಜೀವಂತವಾಗಿಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ನಮಗೆ ಭಾಳ ಖುಷಿ ಕೊಡುತ್ತೆ ಈ ಥರ ಸಮಾಜಮುಖಿ ಕೆಲಸಗಳು ಅಪ್ಪು ಅವ್ರ ಥರ ನಾವು ಮಾಡಬೇಕು ಅಂತ ಹೇಳಿ. ಆದಷ್ಟು ನಮ್ಮ ಕಡೆಯಿಂದ ಅನ್ನದಾನ ಆಗಲಿ, ಒಂದು ಬಡ ಜನರಿಗೆ ಸಹಾಯ ಆಗಲಿ, ಇದನ್ನು ಮಾಡ್ಕೊಂಡು ಹೋಗೋಣ ಅಂತೇಳಿ ಮಾಡ್ತಾ ಇದ್ದೀವಿ ಸರ್. ಸಿನಿಮಾ ಬಂದು ಇವತ್ತಿಗೆ ಇಪ್ಪತ್ತ್ಮೂರು ವರ್ಷ ಆಯ್ತಾ ಬಂತು. ಆದರೂ ಸಹ ಆ ಫಿಲಮ್ನ ಇವತ್ತು ರೀ ರಿಲೀಸ್ ಅಂತ ಹೇಳ್ತಾ ಇಲ್ಲ, ರಿಲೀಸ್ಗಿಂತ ಗ್ರ್ಯಾಂಡಾಗಿ ಮಾಡಿದ್ದಾರೆ. ಅದು ಅವರ ಅಭಿಮಾನಿಗಳು, ಅದು ಕರ್ನಾಟಕದಾದ್ಯಂತ ಇರುವಂಥ ಅಭಿಮಾನಿಗಳಿಗೆ ನಾವು ಚಿರಋಣಿಯಾಗಿರ್ಬೇಕು. ಈ ಥರ ಎಲ್ಲರೂ ಮಾಡ್ತಾ ಹೋಗಿ ಅವ್ರ ಹೆಸರನ್ನ ಅಮರ್ ಅಜರಾಮರ ಮಾಡಬೇಕು ಅಂತೇಳಿ ನಾನು ಎಲ್ಲರಲ್ಲಿ ಕೇಳ್ಕೊಳ್ತೀನಿ ಸರ್.
ನನ್ನ ಹೆಸರು ದರ್ಶನ್ ಎನ್ ಬಿ. ನಾವು ಇದು ಮೂರು ವರ್ಷದಿಂದ ನಡ್ಸ್ಕೊ ಬರ್ತಾ ಇದ್ದೀವಿ. ನಾವು ಆಲ್ಮೋಸ್ಟ್ ನಾವು ಎಲ್ಲಿವರೆಗೆ ಇಲ್ಲಿ ಇರ್ತೀವೋ ಅಲ್ಲಿವರೆಗೆ ಇದೇ ಥರ ನಡ್ಸ್ಕೋಣಂತ ಆಸೆ ಇದೆ. ಆ ದೇವ್ರು ಇನ್ನೂ ಇದಕ್ಕಿಂತ ಮುಂಚೆ ಮುಂದೆ ಇನ್ನೂ ಹೆಚ್ಚು ಮಾಡೋಷ್ಟು ಸಹಕಾರ ಕೊಡಲಿ ಅಂತ ದೇವರಲ್ಲಿ ಬೇಡ್ಕೋತೀನಿ. ಅಂದರೆ ಆ್ಯಕ್ಚುಲಿ ಹದಿನೇಳನೇ ತಾರೀಕು ಇರೋದು ನಮಗೆ ಮಂಡೇ ಯಾರೂ ಸಿಗೋಲ್ಲ ಅಂದ್ಬಿಟ್ಟು ನಾವು ವರ್ಷ ವರ್ಷ ಸಂಡೇ ಆಲ್ಮೋಸ್ಟ್ ಸಂಡೇನೇ ಇಟ್ಕೊಳ್ಳೋದು. ಎಲ್ಲರೂ ಬಂದು ನನಗೆ ಸಪೋರ್ಟ್ ಮಾಡ್ತಿದ್ದಾರೆ. ಆ ಅಪ್ಪು ಟೀ ಬಾಸ್, ಅಪ್ಪು ಟೀ ಅಂಗಡಿ, ಟೀ ಅಡ್ಡ ಅಂತ ಇಟ್ಟಿದ್ದೀವಿ. ಅದು ಮೂರು ವರ್ಷದಿಂದ ನಾನೇ ಸೆಲೆಕ್ಟ್ ಮಾಡಿ ಇಟ್ಟಿರೋದು. ಮೊದಲು ನಮ್ಮದು ಬೇಕ್ರಿ ಇತ್ತು, ಬಟ್ ಈಗಿಲ್ಲ. ಅದೇ ರೀತಿ ನಡ್ಸ್ಕೊ ಹೋಗ್ತಾ ಇದ್ದೀನಿ ನಾನು.
ನಮ್ಮ ಬಾಸ್ನ ತಿರ್ಗಾ ದೊಡ್ಡ ಸ್ಕ್ರೀನಲ್ಲಿ ನೋಡಿದಾಗ ನಾವು ಒಂಥರ ಬೇರೆ ಥರನೇ ಖುಷಿ ಇರುತ್ತೆ. ಒಂಥರ ಎಲ್ಲ ಜನ ಸೇರಿ ಫುಲ್ ಗ್ರ್ಯಾಂಡಾಗಿ ಮಾಡಿದ್ದಾರೆ.
ಅಷ್ಟೆ.
ಯಾವ ಯಾವ ಪಿಕ್ಚರ್ಗಳು ನೋಡಿದ್ದೀರಾ?
ನಾವು ಎಲ್ಲ Puneeth Rajkumarದು ಎಲ್ಲ ಫಿಲಮು ನೋಡಿದ್ದೀನಿ.
ಬಂದಿದ್ದ ತಕ್ಷಣ ಹೋಗ್ತೀರಾ ಫಸ್ಟ್ ರಿಲೀಸ್?
ನಾನು ಹುಟ್ಟಿದ್ದು ಟೂ ತೌಸಂಡ್ ಏಯ್ಟಲ್ಲಿ. ಆದರೆ ಆವಾಗ ವಂಶಿ ಫಿಲಮ್ ಸ್ಟಾರ್ಟ್ ಆಯಿತು. ಅದಕ್ಕೆ ನಮ್ಮ ಡ್ಯಾಡಿ ಆವಾಗಿಂದಾನೇ ವಂಶಿ ಅಂತಲೇ ಇಟ್ಬಿಟ್ಟಿದ್ದಾರೆ ಹೆಸರು ನನಗೆ, ಪವನ್ ವಂಶಿ ಅಂತ.
ಸರ್, ಇದು ಎಲ್ಲ ಅಪ್ಪು ಮ ಅಭಿಮಾನಿಗಳೆಲ್ಲ ಸೇರಿಕೊಂಡು ಅಪ್ಪು ನಮನ ಅಂತ ಮೂರು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ. puneeth rajkumar ಅವ್ರ ಬರ್ತಡೇ ಮುಗ್ದಿದ್ದು ಬರೋ ನೆಕ್ಸ್ಟ್ ಭಾನುವಾರದಲ್ಲಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತ ಅಪ್ಪು ನಮನ ಅಂದ್ಬಿಟ್ಟು ಒಂದು fifty kilometre hundred kilometre ride ಇಟ್ಕೊಂಡಿದ್ದಾರೆ. ನಾವು ಅದರಲ್ಲಿ ಫಿಫ್ಟಿ ಕಿಲೋಮೀಟರ್ ರೈಡಲ್ಲಿ ಭಾಗವಹಿಸಿದ್ವಿ. ಎಲ್ಲ ಒಂದು ಫೋರ್ ಅವರ್ಸಲ್ಲಿ ಫಿಫ್ಟಿ ಕಿಲೋಮೀಟರ್ ರೈಡ್ ಮುಗಿಸಿದ್ದೀವಿ. ತುಂಬ ಚೆನ್ನಾಗಿ ಎಲ್ಲ ಆರ್ಗನೈಸ್ ಮಾಡಿದರು, ಪ್ರೋಗ್ರಾಮ್ ಎಲ್ಲ ಚೆನ್ನಾಗಿ ಆರ್ಗನೈಸ್ ಮಾಡಿದರು, ಊಟ ತಿಂಡಿ ಎಲ್ಲ ಆರ್ಗನೈಸ್ ಮಾಡಿದರು. ಅಪ್ಪು ಅವರು ಮುಖ ಇರೋ ಭಾವಚಿತ್ರ ಇರೋದೊಂದು ಮೆಡಲ್ ಕೊಟ್ಟಿದ್ದಾರೆ, ಅದೇ ತುಂಬ ದೊಡ್ಡ ವಿಷಯ ಅದು. ಇದೇ ಥರ ಪ್ರತಿ ವರ್ಷ ಮಾಡ್ತಾ ಇರ್ತಾರೆ. ಮುಂದಿನ ವರ್ಷನೂ ಅಪ್ಪು ಫೋರ್ ಪಾಯಿಂಟ್ ಟು ಅಂತಲೂ ಮಾಡ್ತಾ ಇದ್ದಾರೆ. ಇದೊಂಥರ ಎಲ್ಲ ಅಪ್ಪಿ ಅಪ್ಪು ಅಭಿಮಾನಿ ಅಭಿಮಾನಿಗಳಿಗೆ ಒಂಥರ ಇದು ಬೂಸ್ಟರ್ ಥರ. ಅವರು ಅಷ್ಟೇ ಎಂತೂಸಿಯಾಸ್ಟಿಕ್ ಆಗಿದ್ರು, ಫಿಟ್ನೆಸ್ಸಲ್ಲಿ ಇದ್ರು ಇದ್ರು ಅದರಿಂದ ಇದು ಒಂದು ಚಿಕ್ಕ ನಮನ ಅಷ್ಟೇ.
ಸರ್, ರ್ಯಾಲಿ ಎಲ್ಲೆಲ್ಲಿ ಭಾಗವಹಿಸ್ಕೊಂಡಿದ್ದೀರಾ ಸರ್?
ನಾವು ವಿಧಾನಸೌಧದಿಂದ ಸ್ಟಾರ್ಟ್ ಮಾಡಿದ್ದು. ವಿಧಾನಸೌಧದಿಂದ ಇದು ಕನಕಪುರ ರೋಡ್ಗೆ ಹೋಗಿ ಅಲ್ಲಿ ಬೋಲೂರು ಅಂತ ಇದೆ ಊರು, ಅಲ್ಲಿಂದ ಮತ್ತೆ ಯೂಟರ್ನ್ ತೊಗೊಂಡು ಮತ್ತೆ ಮಾಧವನ್ ಪಾರ್ಕಲ್ಲಿ ಎಲ್ಲ ಪ್ರೋಗ್ರಾಮ್ ಮುಗಿಸಿದ್ದು.
ಎಲ್ಲೆಲ್ಲಿ
ಊಟ ತಿಂಡಿ ಅನುಕೂಲ ಮಾಡಿಕೊಟ್ಟಿದ್ರು. ಡಿಹೈಡ್ರೇಷನ್ ಡಿಹೈಡ್ರೇಷನ್ ಪಾಯಿಂಟ್ಸ್ ಒಂದೆರಡು ಇಟ್ಕೊಂಡಿದ್ರು. ಪ್ಲಸ್ ಆಮೇಲೆ ಮೆಡಲ್ ಕೊಟ್ಟರು. ಎಲ್ಲ ಒಂದು ಇನ್ನೂರೈವತ್ತು ಮುನ್ನೂರು ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. Fifty kilometre hundred kilometre ride. ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಎಂಟು ಕಿಲೋಮೀಟರ್ ರೈಡಿಗೆ ಬಂದಿದ್ದಾರೆ. ಅಂದರೆ ಅಷ್ಟು ಅಭಿಮಾನ puneeth rajkumar ಅವ್ರ ಮೇಲೆ ಇದೆ ಅಂದ್ಬಿಟ್ಟು ಅರ್ಥ ಅದು.
ಸರ್ ಸರ್ ನೀವು ರ್ಯಾಲಿ ಮಾಡಬೇಕಾದ್ರೆ ಸ್ಫೂರ್ತಿ ಯಾವ ರೀತಿ ಬಂತು ಸರ್?
ಸರ್, ಸ್ಫೂರ್ತಿನೇ puneeth rajkumar ಅವರು ಸರ್. ಯಾಕಂದರೆ ಅವರು ಆ ಫಿಟ್ನೆಸ್ಸಲ್ಲಿ ಯಾವತ್ತಿಗೂ ಅಷ್ಟೇ ಒಂದು ಒಂದೂವರೆ ಗಂಟೆ ಫಿಟ್ನೆಸ್ ಮಾಡೋರು.
ಅವ್ರ ಮಾರ್ಗದರ್ಶನ.
ಅದೊಂದು ಮೋಟಿವೇಶನ್. ಅದ್ರ ಜೊತೆ ನಮ್ಮ ಕಸಿನ್ ಒಬ್ಬರು ಅವರು ಸೈಕಲ್ ಎಂತೂಸಿಯಾಸ್ಟು, ಅವರೊಂದು ಆರುನೂರು ಕಿಲೋಮೀಟರ್ ತನಕ ಸೈಕ್ಲಿಂಗ್ ಎಲ್ಲ ಮಾಡಿದ್ದಾರೆ. ಅದು ಒಂದು ಮೋಟಿವೇಶನು. ಇವೆಲ್ಲ ಮೋಟಿವೇಶನ್ ಸೇರಿಸಿ ನಮ್ಮ ಕಡೆಯಿಂದ ಒಂದು ಚಿಕ್ಕ ಕಿರುಕಾಣಿಕೆ ಅಷ್ಟೇ ಅಪ್ಪು ಅವ್ರಿಗೋಸ್ಕರ.
ಓಕೆ ಸರ್, ತಮ್ಮ ಹೆಸರು?
ಗುರುದರ್ಶನ್.
ತಾವು ಏನಾಗಿದೆ?
ನಾನು ಒಂದು ವೆಲ್ಸ್ ಫಾರ್ಗೋ ಅಂತ ಕಂಪ್ನೀಲಿ ವರ್ಕ್ ಮಾಡ್ತಾ ಇದ್ದೀನಿ.